Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹದಿನೈದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು Dr E. ಮಹಾಬಲ ಭಟ್.
ಕಾವ್ಯಯಾನ ಸರಣಿ ಮುಂದುವರಿಯುತ್ತಾ ಇದೆ. ಯುದ್ಧರಂಗದಲ್ಲಿ ಸುರಥ ಚಕ್ರವರ್ತಿಯ ಮಗ ಚಂಪಕ, ಶತ್ರುಘ್ನನ ಮಗ ಪುಷ್ಕಲ, ಹೀಗೆ ಇವರೊಳಗೆ ಮುಖಾಮುಖಿ ನಡೆದಿದೆ. ಚಂಪಕ ಹೇಳ್ತಾನೆ, ನೀನು ಯಾರು ಎಂಬ ಪ್ರಶ್ನೆಗೆ ಚಂಪಕನ ಉತ್ತರ, ಪುಷ್ಕಲನ ಪ್ರತ್ಯುತ್ತರ. ಹೀಗೆ ಈ ಸರಣಿ ಈ ಬಾರಿ ಮುಂದುವರಿಯುತ್ತಾ ಇದೆ.
ನಿನ್ನೊಳ್ ಉಳಿದು ಎನಗೆ ಆವುದು ಅನ್ಯಂ ಜನ್ಯವೋ ಪೆಸರೇನೆಂಬೆಯಪ್ಪೊಡೆ ನಿನ್ನನ್ನರಪ್ಪ ಬಂಡುನಿಗಳ್ಗೆ ತಲೆವೇನೆಯನು ಒದವಿಪ ಚಂಪಕಮಪ್ಪ ಚಂಪಕಂ. ತೋಳ್ವಲಂ ಉಳ್ಳೊಡೆ ಕಾದಿ ಕುದುರೆಯಂ ಕೊಳ್ಳು ಎಂಬುದುಂ.
ಚಂಪಕನ ಉತ್ತರ ಬಹಳ ಸೊಗಸಾಗಿ ಮೂಡಿಬಂದಿದೆ. ನಿನ್ನಲ್ಲಿ ಹೊರತಾಗಿ ನನಗೆ ಬೇರೆ ಯುದ್ಧವೆಂಬುದಿಲ್ಲ. ಪುಷ್ಕಲ, ನನ್ನ ಹೆಸರೇನೆಂದು ಕೇಳುವೆಯಾ? ನಾನು ನಿನ್ನಂತಹ ಸೊಕ್ಕಿನ ಭ್ರಮರಗಳಿಗೆ ತಲೆನೋವನ್ನೊದಗಿಸುವಂತಹ ಸಂಪಗೆಯಂತಿರುವ ಚಂಪಕ. ಸಂಪಗೆಯ ಹೂವು ಭ್ರಮರಗಳಿಗೆ ವಿರುದ್ಧವಂತೆ. ಹಾಗೆ ನಿನಗೆ ತಲೆನೋವನ್ನೊದಗಿಸುವಂತಹ ಚಂಪಕ ನಾನಾಗಿದ್ದೇನೆ. ನಿನ್ನಲ್ಲಿ ಬಾಹುಬಲ ಇದ್ದರೆ ಪರಾಕ್ರಮಿಯಾದಂತಹ ನನ್ನೊಡನೆ ಕಾದಿ ಕುದುರೆಯನ್ನು ಪಡೆದುಕೋ ಎಂಬುದಾಗಿ ಸವಾಲನ್ನೆಸೆಯುತ್ತಾನೆ ಚಂಪಕ ಪುಷ್ಕಲನಿಗೆ.
ಪುಷ್ಕಲಂ ಏನೆಂಬ ಪೆಂಪೋ ತಾಂಗಡ ಚಂಪಕಂ ಗಡ ಬಂಡುಣಿಗಳ್ಗಡ ಏಂ ನಿನ್ನ ಪ್ರಾಣಂಗಳ್ಗೆ ದರ್ವೀಕರನಾಗೆನೆ ನೋಡು ಎಂದೋ.
ಪುಷ್ಕಲನು ಸಹ ಅಸಮಾನ ಪರಾಕ್ರಮಿ ಪ್ರತ್ಯುತ್ತರಿಸುತ್ತಾನೆ. ಏನೊಂದು ಹಿರಿಮೆಯೋ, ತಾನಂತೆ ಚಂಪಕನಂತೆ ಭ್ರಮರಗಳಂತೆ. ಏನೋ ನಾನು ನಿನ್ನ ಪ್ರಾಣಗಳಿಗೆ ದರ್ವೀಕರನಾಗಲಿದ್ದೇನೆ, ಸೌಟನ್ನು ಹಿಡಿದಂತಹ ಅಡುಗೆಯವನಾಗಲಿದ್ದೇನೆ ನೋಡು ಎಂಬುದಾಗಿ ಪ್ರತ್ಯುತ್ತರಿಸುತ್ತಾನೆ.
ಅದಕ್ಕೆ ಆ ಚಂಪಕಂ ನೀ ದರ್ವೀಕರನ ಪೊಡೆ ಈ ಕಳನೊಳ್ಯೇನ್ ಅಡುಕಳದೊಳ್ ಅಡುವಳಂ ಅಕ್ಕುಂ ಭಾರತಿಯೆಂಗುಂ ಅಂತಪ್ಪೊಡೆ ತಳ್ವದೆ ತರಿದು ಸುಂಟಿಗೆ ಪಂಟಿಗೆ ಸಲ್ವಿನಂ ನಿಮ್ಮನೆ ಬಾಣ ಸುಗೈದು ಪರ್ದಿಂಗೆ ಬಿರ್ದಿಕ್ಕುವೆಂ ನೋಡು ಎಂದು ಪೊಂಗರಿಯ ಕವಲಂಬಂ ಚವಲಂಬ ಮಾಣದ ಮುನ್ನಂ ಓಡುವಿನಂ ಪೋಗೆ ಎಚ್ಚಂ.
ಚಂಪಕ, ನೀನು ದರ್ವೀಕರನಾದರೆ, ಅಂದರೆ ಸೌಟನ್ನು ಹಿಡಿದ ಅಡುಗೆಯವನಾದರೆ ಬೇರೆಲ್ಲಿಯೂ ನೀನು ಅಡುಗೆಯವನಾಗುವುದು ಬೇಡ, ಯುದ್ಧ ಭೂಮಿಯ ಮಧ್ಯರಂಗದಲ್ಲಿಯೇ ನೀನು ಅಡುಗೆಯವನಾಗಬಹುದು. ಅದಕ್ಕೆ ಪುಷ್ಕಲನು ಹೇಳುತ್ತಾನೆ, ಹಾಗಿದ್ದರೆ ಕೂಡಲೇ ನಿನ್ನನ್ನು ತರಿದು ಊಟಕ್ಕೆ ಸಲ್ಲುವಂತೆ ಸುಂಟಿಗೆ ಪಂಟಿಗೆಯನ್ನು ಮಾಡಿ ನಿಮ್ಮನ್ನೇ ಅಡಿಗೆ ಮಾಡಿ ಹದ್ದಿಗಳಿಗೆ ಔತಣವಿಕ್ಕುತ್ತೇನೆ ನೋಡು ಎಂಬುದಾಗಿ ಬಂಗಾರದ ಪುಂಖವಿರುವ ಕವಲಂಬನ್ನು ಕಣ್ಣೆವೆ ಅಲಗುವ ಮೊದಲೇ, ಕಣ್ರೆಪ್ಪೆ ಮುಚ್ಚುವುದಕ್ಕಿಂತ ಮೊದಲೇ ಓಡುವಂತೆ ಪ್ರಯೋಗಿಸುತ್ತಾನೆ.
ಇಂತಿರೇ ಪಗೆಯ ಸವಗದೊಳೆಚ್ಚ ಕಣೆ ಬೆಚ್ಚಂತಾಗಲೊಡಂ ನಾಂಟಿದ ಅಲಗನ ಲಘುಭುಜ ಪ್ರತಾಪಂ ಎನಸುಂ ಬಗೆಯದ ಅಕ್ಷಯ ಬಾಣಂಗಳಿವೋ ಪುಷ್ಕಳವೋ ಪುಷ್ಕಳನವೋ ನೋಯಿಸಿದವೋ.
ಹೀಗಿರುವಾಗ ಆ ಪ್ರಕಾರವಾಗಿ ಹಗೆಯ ಕವಚಕ್ಕೆ ಬಿಟ್ಟಂತಹ ಬಾಣವು ಅಲ್ಲಿಗೆ ಅದು ಬೆಸುಗೆಗೊಂಡಂತಾಯಿತು. ನಾಟಿದ ಅಲಗನ್ನು ಘನ ಪರಾಕ್ರಮಿಯಾದ ಆತನು ಸ್ವಲ್ಪವೂ ಲೆಕ್ಕಿಸದೆ ಅಕ್ಷಯವಾದ ಬಾಣಗಳಿಂದ ಧಾರಾಳವಾಗಿ ಪುಷ್ಕಳನನ್ನು ನೋಯಿಸಿದನು.
ಇಂತಪ್ಪುದುಂ ಶರಹತಿಗೆ ಗಾರುಗೆಟ್ಟು ಉಬ್ಬಸಂಬಟ್ಟು ಮೈ ಮರೆದನ್ ಆಗೆ ಬಲದೊಳ್ ಎತ್ತಂ ನಿಬ್ಬೆರಗಿನ ಕಲಕಲಮ್ಮು ಪಿರಿದಾಯ್ತು. ಅನಿತರೊಳೆ ಶತ್ರುಘವು ಭಾರತಿಗೊಂದು ನೋವು ತನಗೊಂದು ಮನಕ್ಕೆ ಬೇವಾಗೆ ಮುಂಬರಿದು ಬತ್ತಿ ಮುತ್ತಿ ಗಜರಿಗೆಲ್ಲದ ಚಲ್ಲದ ಪರಿಮರಿಯ ಗಂಡರ ನೆತ್ತವು ಪಿಂಡುಗೆಡಬುತ ಅಂಡಲೆದು ಬೆಂಡಾಗಿ.
ಹೀಗೆ ಬಾಣದ ಹೊಡೆತಕ್ಕೆ ತ್ರಾಣ ಕುಂದಿ ಮೇಲುಸಿರು ಬಂದು ಮೂರ್ಛೆಗೊಂಡನು. ಆಗ ಸೇನೆಯಲ್ಲಿ ಎತ್ತಲು ಅತ್ಯಾಶ್ಚರ್ಯದ ಕೋಲಾಹಲವು ಹೆಚ್ಚಿತು. ಅಷ್ಟರಲ್ಲೇ ಶತ್ರುಘ್ನನು ಪುಷ್ಕಲನಿಗಾದ ನೋವು ತನಗೆ ಮನೋವ್ಯಥೆಯನ್ನುಂಟು ಮಾಡಿದ್ದರಿಂದ ಮುಂದುವರಿದು ಆಕ್ರಮಿಸಿ ಗರ್ಜಿಸಿ ವಿಜಯೋತ್ಸವದ ಸಡಗರದ ವೀರರನ್ನು ಎಲ್ಲೆಡೆ ಸಾಮೂಹಿಕವಾಗಿ ಕೆಡಹುತ್ತಾ ತಿರುಗಾಡಿ ಆಯಾಸಗೊಂಡು
ಮತ್ತಂ ಅಗ್ಗದ ಪುಗ್ಗಿನ ಚಂಪಕನನ್ ಅರಸಿ ಮಾರಾಂತು. ಓ ಓ ಹೋಟಿಗರ್ ಇತ್ತಲಿರ್ಪರೇ ಬವರಿಗರ ಬಲ್ಪುಳ್ಳರ್ ನಿಮಗಂ ಈಗಡೆ ಎಡೆಯಾಯ್ತೇ.
ಬಳಿಕ ಆ ಅತಿಗರ್ವದ ಚಂಪಕನನ್ನು ಹುಡುಕಿ ಕಂಡುಹಿಡಿದು ಪ್ರತಿಭಟಿಸಿ, ಓಹೋ, ಹೋರಾಟಗಾರರು ಇಲ್ಲಿರುವರೇ, ಯುದ್ಧವೀರರ ಸಾಮರ್ಥ್ಯವುಳ್ಳಂತಹ ನಿಮಗೂ ಸಹ ಈ ಕಡೆ ನೆಲೆ ಸಿಕ್ಕಿತೇ?
ಪೇಡಿಯಂತುಂ ಖೋಡಿಯಂತುಂ ಇಂತು ತಲೆಗರೆದಿರ್ಪುದು ಇದು ಆವರೂಢಿಯೋ. ಕಿರುಕುಳರಂ ತರುವಲಿಗಳಂ ತರುಂಬಿ ಗೆಲ್ವೊಂದು ಗೆಲ್ಲಮೆ ಪೊಲ್ಲಮೆಯಾಗದೆ ನಿಮಗೆ.
ಹೀಗೆ ಹೇಡಿಯಂತೆ ಹೀನನಂತೆ ತಲೆಮರೆಯಿಸಿಕೊಂಡಿರುವಂಥದ್ದು ಇದು ಯಾವ ರೂಢಿ ಇದು? ಇದು ಎಂತಹ ಆಚರಣೆ ಇದು? ಸಾಮಾನ್ಯರನ್ನು ಮಕ್ಕಳನ್ನು ವಿರೋಧಿಸಿ ಗೆಲ್ಲುವ ಈ ಒಂದು ಜಯವೇ ನಿಮಗೆ ಅಯೋಗ್ಯವೆನ್ನಿಸಲಿಲ್ಲವೇ?
ಇತ್ತಲಿತ್ತಲ್ ಚಿತ್ತವಿಪುದೆನ್ನ ಸರಿಸಕ್ಕೆ ಆನುಂಟು ತೋಳ್ವಲರ್ ನೀಮುಂಟು ಇಂತಿದೆನ್ನ ಸಜ್ಜಿನೆರೆಗೋಲ ಸವಿಯಂ ಇನಿಸಿನಿಸುಂ ಕಾಣಿಂ ಎಂದು ಬಲ್ಕೋಲ್ಗಳಂ ತಿರುವಾಯೇ ಸಂದಿಸುತ ಎಚ್ಚೌ.
ಇತ್ತ ಕಡೆಗೆ ನನ್ನೆದುರಿಗೆ ದಯಮಾಡಿಸಿರಿ, ನಾನೂ ಇದ್ದೇನೆ, ತೋಳಿನ ಬಲವುಳ್ಳ ನೀವು ಇದ್ದೀರಿ. ಈ ನನ್ನ ರಭಸದ ಬಾಣದ ಸವಿಯನ್ನು ಸ್ವಲ್ಪ ಸ್ವಲ್ಪವೇ ಕಾಣಿರಿ ಎಂಬುದಾಗಿ ಮಹಾ ಅಸ್ತ್ರಗಳನ್ನು ಹೆದೆಯೇರಿಸಿ ಪ್ರಯೋಗಿಸಿದನು.
ಆಗಳ್ ಚಂಪಕಂ ಕಳ್ಕನೆ ಪಿಳ್ಕು ಪೆರಗಾಗಿ ಬರ್ಪಶರಮಂ ತನ್ನುನ್ನೊಂದಂಬಿ ನಿಮ್ಮುರಿದು ಮೇಣ್ ಪುಂಖಾನು ಪುಂಖ ಬಾಗೆ ಪತ್ತಂಬುಗಳಂ ಗೊಲೆ ಪತ್ತಂಬುಗಳಂ ಗೊಲೆ ನೆಲೆದಪ್ಪುವಿನಂ ಸೆಳೆದಾರ್ದು ಏಸಾಡಿದವು.
ಆಗ ಚಂಪಕನು ಫಕ್ಕನೆ ಹಿಳುಕು ಹಿಂದಾಗಿ ಬರುವ ಬಾಣವನ್ನು ತನ್ನ ಒಂದು ಬಾಣದಿಂದ ಕತ್ತರಿಸಿ ಅನಂತರ ಪುಂಖಾನುಪುಂಖವಾಗಿ ಹತ್ತು ಬಾಣಗಳನ್ನು ಬಿಲ್ಲ ಕೊಪ್ಪು ನೆಲೆತಪ್ಪುವಂತೆ ಸೆಳೆದು ಬೊಬ್ಬಿಟ್ಟು ಪ್ರಯೋಗಿಸುತ್ತಾನೆ. ಬಹಳ ಅದ್ಭುತವಾದಂತಹ ಪರಸ್ಪರ ಯುದ್ಧ ಇಲ್ಲಿ ಮುಂದುವರೆದಿದೆ ಚಂಪಕ ಮತ್ತು ಪುಷ್ಕಲರಿಗೆ. ಈ ಒಂದು ಸುಂದರ ಸನ್ನಿವೇಶವನ್ನು ಮುದ್ದಣನ ಆ ಪ್ರತಿಭೆ ಕನ್ನಡಿಗರ ಮುಂದಕ್ಕೆ ಇಡ್ತಾ ಇದೆ. ಹೀಗೆ ಈ ಯುದ್ಧ ಮುಂದುವರಿಯುತ್ತದೆ.
ಅಂತು ಏಸಾಡಿ ಬರ್ಪ ಪುಣಂಬುಗಳವು ನಡುವಟ್ಟೆಯೊಳೆ ಕೊಚ್ಚಿ ಪಡಿಸರಲಿಂ ತೇರ ಕೀಲವು ವಾರುವದ ಕಾಲವು ಮುರಿದವು ಇಂತಾಗಲೊಡವೋ ಮೋರಡಿಯ ಪೇರಡಿಯೊಂದು ಪಾಂಗಿನಿಂ ಹಯವೋ ಕೂಂಟಿ ನಡೆವುದುಂ ಆರಥಮಂ ಉಳಿದು ಮೇಣೊಂದು ಭಿನ್ನಣದ ತೇರನ್ ಅಡರ್ದು ಆರಥಮಂ ಉಳಿದು ಮೇಣೊಂದು ಭಿನ್ನಣದ ತೇರನ್ ಅಡರ್ದು.
ಹಾಗೆ ಪ್ರಯೋಗವಾಗಿ ಬರುವಂತಹ ಬಾಣಗಳನ್ನು ಮಧ್ಯಮಾರ್ಗದಲ್ಲಿಯೇ ಕೊಚ್ಚಿ ಪ್ರತಿಬಾಣದಿಂದ ರಥದ ಕೀಲನ್ನು ಕುದುರೆಯ ಕಾಲನ್ನು ಮುರಿದನು. ಹೀಗಾದೊಡನೆಯೇ ಮೂರು ಕಾಲಿನ ನಾಯಿಯಂತೆ ಆ ಕುದುರೆ ಕುಂಟುತ್ತಾ ನಡೆದಾಗ ಆ ರಥವನ್ನು ಬಿಟ್ಟು ಬೇರೊಂದು ಸುಂದರವಾದ ರಥವನ್ನೇರಿ ಆ ಚಂಪಕನು ಯುದ್ಧವನ್ನು ಮುಂದುವರಿಸುತ್ತಾನೆ.
ಚಂಪಕವೋ ನೊಂದ ಪಂದಿಯೊಂದು ಮಸಕದಿಂ ಕೆರಳ್ದು ಅಣ್ಮೋ ಅಣ್ಮೋ ಎಂದು ಎಂದು ಮಂತ್ರಾಸ್ತ್ರಗಳವು ಭರತಾವರಜಂಗೆ ಪೂಡಿದವು. ಮಂತ್ರಾಸ್ತ್ರಗಳವು ಭರತಾವರಜಂಗೆ ಪೂಡಿದವು.
ಸುಂದರವಾದ ರಥವನ್ನೇರಿರುವ ಚಂಪಕನು ಗಾಯಗೊಂಡ ಹಂದಿಯ ಹಾಗೆ ಅದು ರೋಷದಿಂದ ಕೆರಳಿದ ಹಾಗೆ ಕೆರಳಿ ನುಗ್ಗು ನುಗ್ಗು ಎನ್ನುತ್ತಾ ಮಂತ್ರಾಸ್ತ್ರಗಳನ್ನು ಶತ್ರುಘ್ನಿಗೆ ಹೂಡಿದನು ಆ ಚಂಪಕ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು Dr E. ಮಹಾಬಲ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.